ಈ ದಿನ ಜೂನ್ ಹನ್ನೆರಡು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯನ್ನು ನಾವು ರಾಜ್ಯಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಕಾರ್ಮಿಕ ಇಲಾಖೆ ವತಿಯಿಂದ ಇಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ನ ಗಾಂಧಿ ಪ್ರತಿಮೆ ಬಳಿಯಿಂದ ಒಂದು ಒಂದು ಜಾಥಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಸನ್ಮಾನ್ಯ ಕಾರ್ಮಿಕ ಸಚಿವರಾದಂಥ ಶ್ರೀಯುತ ಸಂತೋಷ್ ಲಾಡ್ ಸಾಹೇಬರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರ್ತಾರೆ. ಮತ್ತು ಕನ್ನಡದ ಪ್ರಖ್ಯಾತ ಸಿನಿಮಾ ನಟಿ ಶ್ರೀಮತಿ ಅದಿತಿ ಪ್ರಭುದೇವ್ ಅವರು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಉಳಿದಂತೆ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಮತ್ತು ನಮ್ಮ ಸರ್ಕಾರೇತರ ಸಂಸ್ಥೆಗಳು ಮತ್ತು ಎನ್ ಸಿ ಸಿ ಕೆಡೆಟ್ಸ್ಗಳು ಮತ್ತು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಮತ್ತು ಮತ್ತು ಎಕ್ಸ್ ಆರ್ಮಿ ಪರ್ಸನೆಲ್ ಮತ್ತು ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಹಮ್ಮಿಕೊಳ್ಳಲಾಗುತ್ತದೆ. ಏನು ಕರ್ನಾಟಕದಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಬಾಲಕಾರ್ಮಿಕತೆ ಕಡಿಮೆ ಆಗಿದ್ರೂ ಸಹ ಒಂದು ಅಸಂಘಟಿತ ವಲಯಗಳಲ್ಲಿ, ಉದ್ದಿಮೆಗಳಲ್ಲಿ ಕೆಲವು ಕಡೆ ಈ ರೀತಿ ಕಂಡು ಬರ್ತಾ ಇದೆ. ನಮ್ಮ ಕಾರ್ಮಿಕ ಇಲಾಖೆ ವತಿಯಿಂದ ಕಳೆದ ಮೂರು ವರ್ಷಗಳಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಮಿಗಿಲಾಗಿ ತಪಾಸಣೆಗಳನ್ನು ನಡೆಸಿ ಎರಡು ಸಾವಿರ ಮಕ್ಕಳನ್ನು ಗುರುತಿಸಿ ಅವ್ರನ್ನ ಏನು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಅವ್ರಿಗೆ ಮುಖ್ಯ ಶ ವಾಹಿನಿಗೆ ತೆಗೆದುಕೊಂಡು ಬಂದು ಅವ್ರನ್ನ ಶಾಲೆಗಳಿಗೆ ಅಡ್ಮಿಟ್ ಮಾಡಿಸಿ ಅವ್ರನ್ನ ನಾವು ಟ್ರ್ಯಾಕ್ ಮಾಡ್ತಾ ಇದ್ದೇವೆ. ಉಳಿದಂತೆ ಸುಮಾರು ಏಳ್ನೂರ ಐದು ಮಾಲೀಕರು ಯಾರು ಈ ಬಾಲಕಾರ್ಮಿಕರನ್ನು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದರು ಅವರ ವಿರುದ್ಧ ನಾವು ಮೊಕದ್ದಮೆಗಳನ್ನು ದಾಖಲಿಸಿದ್ದೇವೆ. ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಮತ್ತು ಪೋಷಕರು ಎಲ್ಲರೂ ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಅರಿತು ಈ ಅನಿಷ್ಟ ಪದ್ಧತಿಯನ್ನು ತೊಡೆದು ಹಾಕೋದಕ್ಕೆ ಸರ್ಕಾರದ ಜೊತೆ ಕೈ ಜೋಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.
ಈ ದಿನ ವಿಶ್ವದಾದ್ಯಂತ ಈ ಬಾಲಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿಶ್ವಸಂಸ್ಥೆಯ ಒಂದು ಘೋಷಣೆ ಮೇ ಆಧಾರದ ಮೇಲೆ ಇವತ್ತು ಎಲ್ಲ ಕಡೆ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರಂತೆ ನಮ್ಮ ಇಲಾಖೆ ವತಿಯಿಂದ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೆಂಗಳೂರಿನಲ್ಲೂ ಕೂಡ ನಾವು ಮಾಡಿದ್ದೇವೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ. ಆದರೂ ಕೂಡ ನಮ್ಮ ಸಂತೋಷ್ ಲಾಡ್ ಸಾಹೇಬರು, ಕಾರ್ಮಿಕ ಸಚಿವರು, ಅದರ ಜಾಥಾಗೆ ಚಾಲನೆ ಕೊಟ್ಟು ಎಲ್ಲ ಶಾ ಸುಮಾರು ಶಾಲೆಯ ಮಕ್ಕಳು, N C C, N S S ಮತ್ತು ಎಲ್ಲ ಎನ್ ಜಿ ಒ ಪರವಾಗಿ ಸಾಕಷ್ಟು ಜನ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇವತ್ತು ಈ ಜಾಥಾದಲ್ಲಿ ಪಾಲ್ಗೊಂಡು ಸಾರ್ವಜನಿಕರಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಏನಂದರೆ ಇದೊಂದು ಸಾಮಾಜಿಕ ಸಮಸ್ಯೆ ಆಗಿರೋದ್ರಿಂದ ಈ ಇದರ ನಿರ್ಮೂಲನೆಗೆ ಇಡೀ ಸಮಾಜ ನಿಂತ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಾರ್ವಜನಿಕರ ಸಹಭಾಗಿತ್ವ ಅನ್ನುವಂಥದ್ದು ಬಹಳ ಮುಖ್ಯವಾದಂಥದ್ದು. ಆ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದೇ ನಮ್ಮ ಮುಖ್ಯವಾದಂಥ ಗುರಿ ಇವತ್ತಿಂದು. ಅದಕ್ಕೋಸ್ಕರ ಇದರಲ್ಲಿ ನಾನು ಈ ಈ ಒಂದು ತಮ್ಮ ವಾಹಿನಿ ಮೂಲಕ ನಾನು ವಿನಂತಿ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಇದು ಕೇವಲ ಸರ್ಕಾರ ಮಾತ್ರ ಇದರ ನಿರ್ಮೂಲನೆಗೆ ಪ್ರಯತ್ನ ಪಟ್ಟರು ಸಾಲದು, ಸಾರ್ವಜನಿಕರೆಲ್ಲರೂ ಕೂಡ ತಾವು ಎಲ್ಲೇ ಮಕ್ಕಳು ಕಂಡು ಬಂದರೆ ಅದು ತಾವು ಒನ್ ಝೀರೋ ನೈನ್ ಏಯ್ಟು ಅದು ಟೋಲ್ ಫ್ರೀ ನಂಬರ್ ಇದೆ, ಪೊಲೀಸ್ದು ಒಂದು ಟೋಲ್ ಫ್ರೀ ನಂಬರ್ ಇದೆ ಒನ್ ಒನ್ ಟೂ, ಅದಕ್ಕೆ ಮಾಡ್ಬೋದು. One double five two one four ಅಂತೇಳಿ ನಮ್ಮ ಕಾರ್ಮಿಕ ಇಲಾಖೆಯ ಒಂದು ಸಹಾಯವಾಣಿ ಇದೆ, ಅದಕ್ಕಾದರೂ ಕಾಲ್ ಮಾಡ್ಬೋದು. ಯಾರೇ ಕಾಲ್ ಮಾಡಿದ್ರೂ ಕೂಡ ನಮ್ಮ ತಂಡ ಅಲ್ಲಿಗೆ ಹೋಗಿ ಆ ಮಗುವನ್ನು ರಕ್ಷಣೆ ಮಾಡಿ ಅದಕ್ಕೆ ಶಾಲೆಗೆ ಸೇರಿಸಿ ಅದರ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಈ ಈ ರೀತಿಯಲ್ಲಿ ಪುನರ್ವಸತಿಗೊಂಡಂಥ ಸಾಕಷ್ಟು ಜನ ಇವತ್ತು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಅದೇ ರೀತಿ ನಮ್ಮ ಮಕ್ಕಳ ಹಾಗೆ ಎಲ್ಲ ಮಕ್ಕಳು ಕೂಡ ವಿ ಶಿಕ್ಷಣ ಪಡೆದ ಪಡೆದಿದ್ದೇ ಆದರೆ ಇಡೀ ಸಮಾಜ ಉದ್ಧಾರ ಆಗುತ್ತೆ. ಅದು ಇಂಡೈರೆಕ್ಟ್ಲಿ ಈ ದೇಶದ ಅಭಿವೃದ್ಧಿಗೂ ಕೂಡ ಪೂರಕವಾಗಿರ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ರಾಜ್ಯದಾದ್ಯಂತ ವಿಶ್ವ ಬಾಲಕಾರ್ಮಿಕರ ವಿರೋಧಿ ದಿನವನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಆಚರಣೆ ಮೂಲಕ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಲ್ಲಿ ಅರಿವನ್ನು ಉಂಟು ಮಾಡಬೇಕು. ಯಾಕೆಂದರೆ ಬಾಲ ಕಾರ್ಮಿಕರ ತೊಡೆದು ಹಾಕುವಂಥದ್ದು ಕೇವಲ ಸರ್ಕಾರದ ಕೆಲಸ ಅಲ್ಲ, ಇದು ಸಮಾಜದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ಇಲಾಖೆನೂ ಕೂಡ ಶ್ರಮ ವಹಿಸ್ತಾ ಇದೆ. ಈ ಸಂಬಂಧ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾಮಗಾರಿಗಳ ಕಾರ್ಮಿಕರ ಕಾರ್ಮಿಕರ ಕಲ್ಯಾಣ ನಿಧಿಯಲ್ಲಿ ಯಾರು ಕಾರ್ಮಿಕ ಕಟ್ಟಡ ಕಾರ್ಮಿಕರ ಮಕ್ಕಳು ಈ ಒಂದು ಬಾಲ ಕಾರ್ಮಿಕರು ಅಂತ ಹೇಳಿ ಗುರುತಿಸಲ್ಪಟ್ಟಿರ್ತಾರೆ, ಅವರ ವಿದ್ಯಾಭ್ಯಾಸಕ್ಕೆ ಮತ್ತು ಅವರಿಗೆ ವಿಶೇಷವಾದಂತಹ ಪ್ರೋತ್ಸಾಹ ಧನವನ್ನು ನೀಡುವಂತಹ ಕಾರ್ಯಕ್ರಮ ಈ ಒಂದು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿದೆ. ಇದರ ಸದುಪಯೋಗನ ಪಡಿಸ್ಕೋಬೇಕು ಅಂತ ಎಲ್ಲ ಹೇಳ್ತೇನೆ. ಮತ್ತು ಯಾರನ್ನು ಕೂಡ ತಮ್ಮ ಮಕ್ಕಳನ್ನ ಬಾಲ ಕಾರ್ಮಿಕರಾಗಿ ಮಾಡಬಾರ್ದು. ಆ ಮಕ್ಕಳ ಬಾಲ್ಯ ಮತ್ತು ಆ ಮಕ್ಕಳ ಬಾಲ್ಯದಲ್ಲಿ ಬೇಕು ಸಿಗಬೇಕಾದಂಥ ಹಕ್ಕುಗಳನ್ನು ಕೊಡಬೇಕು ಅಂತ ಹೇಳಿ ಈ ಮೂಲಕ ಕೋರ್ತೇನೆ.
ಇವತ್ತು ವಿಶ್ವ ಬಾಲ ಕಾರ್ಮಿಕರ ವಿರೋಧ ದಿನವನ್ನು ಮಾನ್ಯ ಸಂತೋಷ್ ಲಾಡ್ ಅವರು, ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಈ ಕಾರ್ಯಕ್ರಮ ಉದ್ದೇಶಿಸಿ ಸಂತೋಷ್ ಲಾಡ್ ಅವರು ಬಾಲ ಕಾರ್ಮಿಕ ವಿರೋಧ ದಿನವನ್ನು ಜಾಥಾದಲ್ಲಿ ಹೆಸರು ಮಾಡೋ ಬದಲು ಕಾರ್ಯರೂಪಕ್ಕೆ ತರಬೇಕೆಂದು ನಮಗೆಲ್ಲರಿಗೂ ಹಾಗೂ ಶಾಲಾ ಮಕ್ಕಳಿಗೆ, ಎನ್ ಜಿ ಒಗಳಿಗೆ, ಕಾರ್ಮಿಕ ನಾಯಕರುಗಳಿಗೆ ಅತ್ಯುತ್ತಮವಾಗಿ ನುಡಿ ನಮನಗಳನ್ನು ಸಲ್ಲಿಸಿದ್ದಾರೆ. ಹಾಗೂ ಬಾಲಕಾರ್ಮಿಕರಿಗೆ ಯಾವುದೇ ಕೆಲಸಕ್ಕೆ ನಿಯೋಜನೆ ಮಾಡದೆ ವಿದ್ಯಾಭ್ಯಾಸಕ್ಕೆ ತೊಡಗಿಸಬೇಕೆಂದು ಹಾಗೂ ಸಮಾಜದ ಮುಖ್ಯವಾಹಿನಿಗೆ ತರಬೇಕೆಂದು ನಮ್ಮೆಲ್ಲರ ಹೊಣೆಯೆಂದು ಎಲ್ಲರೂ ಮನಸ್ಸು ಪೂರ್ಣವಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಶಾಲಾ ಮಕ್ಕಳಿಗೂ ಹಾಗೂ ಉಪನ್ಯಾಸಕರಿಗೂ ಹಾಗೂ ಕಾರ್ಮಿಕ ಇಲಾಖೆ ಸಿಬ್ಬಂದಿಗಳಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಸರ್, ಈಗ ಮುಂಚೆ ಥರ ಇಲ್ಲ. ಕಾರ್ಮಿಕ ಇಲಾಖೆ ಎಷ್ಟು ಪ್ರಬಲವಾಗಿದೆ ಈಗ ಅಂತಂದರೆ, ಎಲ್ಲೂ ಮಕ್ಕಳುಗಳು ಬಾಲಕಾರ್ಮಿಕರು ಕೆಲಸಕ್ಕೆ ಹೋದಂಥ ಪದ್ಧತಿನಲ್ಲಿ ಅವ್ರಿಗೆ ಅವೇರ್ನೆಸ್ ಮಾಡಿ ಇವತ್ತು ಕೆಲಸದಿಂದ ಮಾಡಿ ವಿದ್ಯಾಭ್ಯಾಸದ ಕಡೆಗೆ ಅವ್ರನ್ನ ತರ್ತಾ ಇದ್ದಾರೆ ಸರ್.
ಹೌದು, ಇದು ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಸಂಘ ಸಂಸ್ಥೆಗಳು, ಕಾರ್ಮಿಕ ಸಂಘಟನೆಗಳು ಕಾರ್ಮಿಕರು ದುಡಿಯೋದು ತಪ್ಪಿಸೋದಕ್ಕೋಸ್ಕರ ಹಗಲಿರುಳು ಶ್ರಮಿಸ್ತಿದ್ದಾರೆ. ಆದರೂ ಸಹ ಅಲ್ಲೊಂದು ಇಲ್ಲೊಂದು ಪಬ್ಲಿಕ್ನಲ್ಲಿ ಸಿಗ್ನಲ್ಗಳಲ್ಲಿ ಪೆನ್ ಮಾರೋದು, ಪುಸ್ತಕ ಮಾರೋದು ಹಾಗೂ ಕೆಲಸಕ್ಕೆ ನಿಯೋಜನೆಗಳನ್ನು ಕಣ್ಣ ಮುಚ್ಚೆ ಮಾಡ್ತಿದ್ದಾರೆ. ಅವರನ್ನು ಸಮಾಜ ಮುಖ್ಯವಾಹಿನಿಗೆ ತಂದು ಎಲ್ಲರೂ ಸಹ ಶಾಲೆಗೆ ಸೇರಿಸಬೇಕೆಂದು ನಮ್ಮ ಉದ್ದೇಶ.
We are from N C C, we are from Mount Carmel College. As we uh, start this protest today against child labor, we hope uh, the child labor reduces in Karnataka and all the people educate their s- students, not only uh, in private colleges, even we have to educate them in government colleges.
Mount Carmel ಕಾಲೇಜಿಂದ ಇಲ್ಲಿಗೆ ಬಂದಿದ್ದೀವಿ ರ್ಯಾಲಿಗೆ. ಸೊ ಇವತ್ತು ಈ ಅವೇರ್ನೆಸ್ನ ಕರ್ನಾಟಕ ಗೌರ್ಮೆಂಟ್ ಕರ್ನಾಟಕ ಗೌರ್ಮೆಂಟ್ ಪ್ರಿಪೇರ್ ಮಾಡಿರೋದಕ್ಕೆ ತುಂಬ ಖುಷಿ ಆಗ್ತಿದೆ. They are trying to educate all the all the children, and many government school childrens are also here. We are very happy that they are trying to spread awareness and do some social work, and thank you.